ಹೊಂದಿದ ಈ ಕೃತಿ ನಮ್ಮ ನಿತ್ಯ ಜೀವನದಲ್ಲಿ ಏಳುವ ಪ್ರಶ್ನೆಗಳಿಗೆ, ದ್ವಂದ್ವಗಳಿಗೆ, ಸಂಶಯಗಳಿಗೆ ಅತ್ಯಂತ ಪ್ರಾಮಾಣಿಕವಾದ ಪರಿಹಾರವನ್ನು ಸೂಚಿಸುವ ಪ್ರೀತಿಯ ಕೆಲಸವನ್ನು ಇದು ಮಾಡುತ್ತಾ ಬಂದಿದೆ. ಆತ್ಮವಿಕಾಸ, ಸೌಂದರ್ಯ ತತ್ವ, ಭಕ್ತಿ ತತ್ವ, ದೈವಕೃಪೆ, ಏವನು ಜೀವನದ ಅರ್ಥ, ಬ್ರಹ್ಮಾನುಭವಿಯಾಗು, ಬಾಳು ಮತ್ತು ಕೊನೆಯ ಕ್ಷಣಗಳು ಹೇಗಿರಬೇಕು ಎಂಬಿತ್ಯಾದಿ ವಿಷಯಗಳನ್ನು ಎತ್ತಿಕೊಂಡು ಸಮರ್ಪಕವಾಗಿ ವಿವರಿಸುವ ಸಮ್ಯಕ್ ದರ್ಶನ ಮಂಕುತಿಮ್ಮ. ಮಂಕುತಿಮ್ಮ ಡಿ ವಿ ಜಿಯವರ ಕಲ್ಪನೆ. ಅವರು ತಮ್ಮ ಮುಂಪುರಿಕೊಂಡ ಅಧ್ಯಯನದಿಂದ, ಅನುಭವದಿಂದ, ಮಹಾನುಭಾವರ ಮತ್ತು ಸಾಮಾನ್ಯರ ಸಂಪರ್ಕದಿಂದ ಕಂಡುಕೊಂಡ ಜೀವನ ಸಿದ್ಧಾಂತವನ್ನು ತಿಮ್ಮಗುರುವಿನ ಮೂಲಕ ಹೇಳುತ್ತಾರೆ. ಒಂದೊಂದು ಕಗ್ಗವನ್ನು ವಿವರಿಸುತ್ತಾ ಹೋದರೆ ಗಂಟೆಗಟ್ಟಲೆ ಹೇಳುತ್ತಾ ಪುಟ ಪುಟಗಳಷ್ಟ ಬರೆಯುತ್ತಾ ಹೋಗಬಹುದು. ಇಲ್ಲಿ ಅನೇಕ ಕಗ್ಗಗಳನ್ನು ಹಾಡಲು ಸುಲಭ ಮತ್ತು ನೆನಪಿಟ್ಟುಕೊಳ್ಳಲು ಕೂಡ ಸುಲಭವಾಗಿವೆ. ಬೆದಕಾಟ ಬದುಕೆಲ್ಲ ಬೆದಕಾಟ ಬದುಕೆಲ್ಲ ಚಣ ಚಣವೂ ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ ಅಧಿಕಾರ ಸಿರಿಸೊಗಸು ಕೀರ್ತಿಗಳು ನೆನೆದು ಮನ ಕುದಿಹು ತಾವುದಗಂ ಮಂಕುತಿಮ್ಮ ಎನ್ನುವಲ್ಲಿ ಪ್ರಸ್ತುತ ಸಮಾಜದ, ಅದರಲ್ಲೂ ಮುಖ್ಯವಾಗಿ ರಾಜಕೀಯ ಕ್ಷೇತ್ರದ ಚಿತ್ರವನ್ನು ತೋರಿಸುತ್ತಾರೆ. ಅಧಿಕಾರ ಸಿರಿ ಸೊಗಸುಗಳು ಬೇಕು, ಅದಾದ ಮೇಲೆ ಕೀರ್ತಿ, ಹೀಗೆ ಒಂದಾದ ಮೇಲೊಂದು ಬೇಕೆಂದು ಅನವರತ ಮನುಷ್ಯನ ಮನಸ್ಸು ನೆಮ್ಮದಿಯಿಲ್ಲದೆ ಕುದಿಯುತ್ತಲೇ ಇರುತ್ತದೆ. ಇಂದಿನ ಕೊಳ್ಳಬಾಕ ಸಂಸ್ಕೃತಿಯನ್ನು ಕಂಡು ಬೇಕು ಬೇಕದು ಬೇಕು, ಬೇಕಿದೆ ನನಗಿನ್ನೊಂದು, ಬೇಕೆನುತ ಬೊಬ್ಬಿಡುತ್ತಲೇ ಘಟವನದನು ಏಕೆಂದು ರಚಿಸನೋ ಬೊಮ್ಮನೇ ಬೇಕು ಜಪ, ಸಾಕೆನುಪುದೆಂದಲೋ ಮಂಕುತಿಮ್ಮ, ಸಾಕು ಎಂಬ ಮನೋಭಾವ ಬಂದದಲ್ಲದೆ ಅವನ ಬೇಕು ಜಪ ಮುಗಿಯುವುದಲ್ಲೇ ಎನ್ನುತ್ತಾರೆ. ಜನರೆಲ್ಲ ನನ್ನನ್ನು ಗುರುತಿಸಬೇಕು, ಮನ್ನಣೆ ನೀಡಬೇಕು, ದಿನನಿತ್ಯ ನನ್ನ ಹೆಸರು ಭಾವಚಿತ್ರ ದಿನಪತ್ರಿಕೆಯಲ್ಲಿ ಬರಬೇಕು, ಬರದೇ ಇದ್ದರೆ ಅಂದಿನ ದಿನವೇ ವ್ಯರ್ಥ ಎಂದು ಭಾವಿಸುತ್ತಾ ಒದ್ದಾಡುವ ಜನರಿಗಾಗಿಯೇ ಹೇಳುವ ರೀತಿ ನೋಡಿ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡಲವು, ಮನ್ನಣೆಯೇ ದಾಹವೆಂ ಮೆಲ್ಲಕುಂ ತೀಕ್ಷ್ಣತಮ, ತಿನ್ನುವುದಾತ್ಮನೇ ಮಂಕುತಿಮ್ಮ. ಅಂತೆಯೇ ಯಾವ ಮತವನ್ನು ನಾನು ನಂಬಿ ಅನುಸರಿಸಲಿ, ಯಾವ ದೇವರನ್ನು ಪೂಜಿಸಿ ಭಜಿಸಿದರೆ ಒಳಿತು ಎಂಬ ಪ್ರಶ್ನೆ ಎದುರಾದಾಗ ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ ಆರಿಸಿಕೊ ನಿನ್ನ ರುಚಿಗೊಪ್ಪುವನದರುಳ್, ಸಾರದಡುಗೆಯನ್ನು ವಿಚಾರದೊಲೆ ಇದು ಮಾಡು, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ ಎನ್ನುತ್ತಾ ಅಲ್ಲಿರುವ ಸ್ವಾತಂತ್ರ್ಯವನ್ನು ತೋರಿಸುವರು. ಬದುಕು ಜಟಕಾ ಬಂಡಿ ವಿಧಿಹದರ ಸಾಹೇಬ, ಕುದುರೆ ನೀನ್ ಅವನು ಪೆಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೂಡು ಪದಕುಸಿಯೇ ನೆಲವಿಹುದು ಮಂಕುತಿಮ್ಮ ಎನ್ನುವ ಕವಿ ನಮ್ಮ ಬದುಕು ಹೀಗಿರಲಿ ಎಂದು ಆಶಿಸುತ್ತಾನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ವ್ಯಕ್ತಿಯ ಉನ್ನತಿಗೂ ಸಮಾಜದ ಉತ್ಕರ್ಷಕ್ಕೂ ಪ್ರಾಚೀನ ಮೌಲ್ಯಗಳನ್ನು, ಅರ್ವಾಚೀನ ವಿಜ್ಞಾನವನ್ನು ಮೈಗೂಡಿಸಿಕೊಂಡು ಮುನ್ನಡೆದರೆ ಜಸವು ಅಂದರೆ ಯಶಸ್ಸು ಖಂಡಿತ ಎಂಬುದು ಅವರ ಗಟ್ಟಿಯಾದ ನಂಬಿಕೆ. ಈ ರೀತಿ ಹತ್ತು ಹಲವು ಪದ್ಯಗಳಲ್ಲಿ ಸರ್ವಜ್ಞಮೂರ್ತಿಯ ವಚನಗಳಂಥ ಜೀವನ ಸೂತ್ರಗಳ ದರ್ಶನ ನಮಗಾಗುತ್ತದೆ. ಅವರದು ಸಮರ್ಪಣಾಭಾವ. ಜೀವನವನ್ನು ಪರಮಾತ್ಮನ ಪ್ರಸಾದವೆಂದು ಸ್ವೀಕರಿಸಿ ನಡೆದವರು. ಅವರ ಬದುಕು ಮತ್ತು ಗ್ರಂಥ ಯಾವತ್ತೂ ಕೈಹಿಡಿದು ನಡೆಸಬಲ್ಲದು.
ವಿಟಿ ಕುಕನೂರ್ ಅವರಿಂದ ಚಿಂತನ ಕೇಳಿದಿರಿ.